ಅಧಿಕಾರಿಗಳು ಸದಾ ಕಾನೂನು ಸುವ್ಯವಸ್ಥೆ ಕಾಪಾಡುವುದರಲ್ಲಿ ನಿರತರಾಗಿರುತ್ತಾರೆ. ಆದರೆ ಇಲ್ಲಿನ ಗಂಗಾವತಿಯ ಪೊಲೀಸ್ ಅಧಿಕಾರಿಗಳು ತಮ್ಮ ಕರ್ತವ್ಯ ನಿರ್ವಹಣೆ ಜೊತೆ ಜೊತೆಯಲ್ಲೇ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ಈ ಕುರಿತು ಒಂದು ವರದಿ. ರಕ್ಷಕರು ಕಾನೂನು ಸುವ್ಯವಸ್ಥೆಯ ಪಾಲಕರು. ಸಮಾಜದಲ್ಲಿ ಶಾಂತಿ ಕಾಪಾಡುವುದರಲ್ಲಿ ಪೊಲೀಸರ ಕರ್ತವ್ಯ ಮಹತ್ವದ್ದು. ಕಾನೂನು ಪಾಲನೆಯ ಜೊತೆಗೆ ಕೆಲ ಪೊಲೀಸರು ಅನೇಕ ಸಾಮಾಜಿಕ ಕಾರ್ಯಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಾರೆ. ಇದಕ್ಕೆ ಉತ್ತಮ ಉದಾಹರಣೆಯಾಗಿ ಗಂಗಾವತಿಯ ಪೊಲೀಸರು ಸಾಕ್ಷಿಯಾಗಿದ್ದಾರೆ. ಗಂಗಾವತಿಯ D Y S P P B Chandrashekar, C P I Suresh Talawar ಸೇರಿದಂತೆ ಇನ್ನಿತರ ಪೊಲೀಸ್ ಅಧಿಕಾರಿಗಳು ಒಟ್ಟಾಗಿ ಸೇರಿ ಶಿಥಿಲಗೊಂಡು ಅವ್ಯವಸ್ಥೆಯಿಂದ ಕೂಡಿದ್ದ ಸರ್ಕಾರಿ ಶಾಲೆಯನ್ನು ದತ್ತು ಪಡೆದು ಸಂಪೂರ್ಣವಾಗಿ ಪುನಶ್ಚೇತನಗೊಳಿಸಿದ್ದಾರೆ. ತಮ್ಮ ಸ್ವಂತ ಹಣದಲ್ಲಿ ಶಾಲೆಯ ದುರಸ್ತಿ ಕಾರ್ಯ ನೆರವೇರಿಸಿದ್ದಾರೆ. ಶಾಲೆಗೆ ಸುಣ್ಣ ಬಣ್ಣ ಹೊಡೆಸಿ, ಕಿಟಕಿ ಮತ್ತಿತರ ಅವಶ್ಯಕ ಪೀಠೋಪಕರಣಗಳನ್ನು ಅಳವಡಿಸಿ ಕಲಿಕೆಗೆ ಪೂರಕವಾದ ವಾತಾವರಣ ಸೃಷ್ಟಿಸಿದ್ದಾರೆ. ಮಕ್ಕಳಿಗೆ ಜ್ಞಾನದ ಅರಿವು ಮೂಡಿಸುವ ವಿವಿಧ ಚಿತ್ರಗಳನ್ನು ಗೋಡೆಗಳ ಮೇಲೆ ಚಿತ್ರಿಸಿದ್ದಾರೆ. ಇಷ್ಟೇ ಅಲ್ಲದೆ ಸುಸಜ್ಜಿತ ಗ್ರಂಥಾಲಯ ನಿರ್ಮಿಸಲು ಸಹ ನೆರವು ನೀಡಿದ್ದಾರೆ. ಈ ಕುರಿತಂತೆ ಡಿಡಿ ನ್ಯೂಸ್ನೊಂದಿಗೆ ಡಿವೈಎಸ್ಪಿ ಬಿಪಿ ಚಂದ್ರಶೇಖರ್, ತಾವು ಬಾಲ್ಯದಲ್ಲಿ ಇದೇ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದು, ವಾತಾವರಣ ಉತ್ತಮವಾಗಿದ್ದರೆ ಮಕ್ಕಳ ಕಲಿಕೆಗೆ ಸರಾಗವಾಗುತ್ತದೆ. ಈ ಕಾರಣದಿಂದಲೇ ತಾವು ಆಸಕ್ತಿ ವಹಿಸಿ ಶಾಲೆಯ ಅಭಿವೃದ್ಧಿಗೆ ತೊಡಗಿಸಿಕೊಂಡಿರುವುದಾಗಿ ತಿಳಿಸಿದರು.
ಹಮಾಲರ ಕಾಲೋನಿಯ ಗಂಜಿನ ಸರ್ಕಾರಿ ಪ್ರೌಢಶಾಲೆ ನೋಡಿದಾಗ ಪ್ರೌಢಶಾಲೆಯ ಕಾಂಪೌಂಡ್ ಕೆಲವು ಭಾಗ ಒಡೆದೋಗಿತ್ತು, ಗೇಟ್ ಸರಿ ಇರಲಿಲ್ಲ, ಕಿಟಕಿಗಳು ಕಿತ್ತೋಗಿದ್ವು. ಇದೆಲ್ಲ ನೋಡಿ ಆ, ಈ ಮೂಲಭೂತ ಸೌಕರ್ಯಗಳನ್ನ ಅದಕ್ಕೆ ನೀಡಬೇಕಾದ ಅವಶ್ಯಕತೆ ಐತೆ ಅಂತ ಆ, ನಮಗೆ ಅನಿಸ್ತು. ರಿಪೇರಿ ಮಾಡಿದ್ವಿ. ಗೇಟ್ ಎಲ್ಲೆಲ್ಲ ಮುರಿದೋಗಿತ್ತು ಆ ಗೇಟ್ಗಳನ್ನ ಮತ್ತೆ ಶೌಚಾಲಯದ ಗೇಟ್ಗಳನ್ನ ಸಹಿತ ವೆಲ್ಡ್ ಮಾಡಿಸಿ ಸರಿ ಮಾಡ್ತಿದ್ವಿ. ಮತ್ತೆ ಕಿಟಕಿಗಳು ಕಿತ್ತೋಗಿತ್ತು, ಆ ಕಿಟಕಿಗಳನ್ನು ಸಹಿತ ರಿಪೇರಿ ಮಾಡ್ತಿದ್ವಿ. ನಂತರ ಬಣ್ಣ ಎಲ್ಲ ಹಾಳಾಗೋಗಿತ್ತು, ಅದು ಯಾವಾಗ ಶಾಲೆ ಕಟ್ಟಿದ್ರಿಂದ ಬಣ್ಣ ಮಾಡಿರ್ಲಿಲ್ಲ ಅಂತ ಅನಿಸ್ತದೆ. ಅದಕ್ಕೋಸ್ಕರ ನಾವು ಪೊಲೀಸ್ ಅಧಿಕಾರಿಗಳು ಸೇರಿ ಒಂದ್ ದಿವಸ ಶ್ರಮದಾನ ಮಾಡಿ ನಾವು ಶ್ರಮದಾನ ಮಾಡಿ ಆ ಶಾಲೆಯ ಆವರಣವನ್ನೆಲ್ಲ ಸ್ವಚ್ಛ.
ಬಿಪಿ ಚಂದ್ರಶೇಖರ್ ಅವರ ತಂಡ ಒಂದು ದಿನ ಶ್ರಮದಾನ ಮಾಡಿ ಕಟ್ಟಡದ ಸಂಪೂರ್ಣ ಆವರಣವನ್ನು ಸ್ವಚ್ಛಗೊಳಿಸಿದ್ದಾರೆ. ಪೊಲೀಸ್ ಅಧಿಕಾರಿಗಳ ನೆರವಿನ ಕುರಿತು ಶಾಲೆಯ ಮುಖ್ಯ ಶಿಕ್ಷಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಶಿಕ್ಷಕಿ ಜಯಶ್ರೀ, ಶಾಲೆಯಲ್ಲಿ ಈಗ ಮೂಲಭೂತ ಸೌಕರ್ಯಗಳು ದೊರೆತಿದ್ದು ಮಕ್ಕಳಿಗೆ ಪಾಠ ಹೇಳಿಕೊಡಲು ಸುಲಭವಾಗಿದೆ ಎನ್ನುತ್ತಾರೆ.
ವಿದ್ಯಾ ಕೇಂದ್ರಗಳೇ ರಾಷ್ಟ್ರ ನಿರ್ಮಾಣದ ಮಂದಿರಗಳು ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇದು ಕೇವಲ ಒಂದು ಕಟ್ಟಡವಲ್ಲ, ಇಲ್ಲಿ ಮುಗ್ಧ ಮನಸ್ಸುಗಳನ್ನ ಕಟ್ಟತಕ್ಕಂತ ಕಟ್ಟುವಂತಹ ಕೆಲಸ ಇಲ್ಲಿ ಆಗ್ತಾ ಇರುತ್ತೆ. ಈ ಕಟ್ಟಡದಲ್ಲಿ ಡಿವೈಎಸ್ಪಿ ಚಂದ್ರಶೇಖರ್ ಸರ್ ಅವರು ಈ ಒಂದು ಕಟ್ಟಡಕ್ಕೆ ಸುಣ್ಣ ಬಣ್ಣನ ಹಚ್ಚುವುದರ ಮೂಲಕ ಜೊತೆಗೆ ಉತ್ತಮವಾದಂತಹ ಒಂದು ಕೆಲಸವನ್ನ ನಿರ್ವಹಿಸಿದ್ದಾರೆ. ಅನೇಕ ಚಿತ್ರಗಳನ್ನು ಕೂಡ ಇಲ್ಲಿ ತೆಗೆಸಿದ್ದಾರೆ. ಹೀಗಾಗಿ ಅನೇಕ ಮಕ್ಕಳು ಉತ್ತಮವಾದ ರೀತಿಯಲ್ಲಿ ಈ ಕಲಿಕೆಯ ವಾತಾವರಣ.
ಶಿಕ್ಷಕ ಸಿದ್ದಯ್ಯ ಶಾಲೆಯ ದುರಸ್ತಿ ಕಾರ್ಯದಿಂದ ವಿದ್ಯಾರ್ಥಿಗಳ ವ್ಯಾಸಂಗಕ್ಕೆ ಅನುಕೂಲವಾಗಿದೆ ಎಂದರು.
ವಿವಿಧ ಖಂಡಗಳಾಗಿರ್ಬೋದು, ಹಾಗೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿರ್ಬೋದು, ವಿವಿಧ ವಿಜ್ಞಾನಿಗಳ ಸಾಧಕರ ಸಾಧಕರ ಚಿತ್ರಗಳಾಗಿರ್ಬೋದು, ಹಾಗೆ ಮಹಿಳಾ ಸಾಧಕರ ಚಿತ್ರ ಆಗಿರ್ಬೋದು, ಸ್ವಚ್ಛ ಭಾರತ್ ಮಿಷನ್ ಆಗಿರ್ಬೋದು, ಹೀಗೆ ಇಂಥ ಹತ್ತು ಹಲವಾರು ವಿಷಯಗಳನ್ನು ನಾವು ಮಕ್ಕಳಲ್ಲಿ ಮೂಡಿಸೋದ್ರಿಂದ, ಆಮೇಲೆ ವಿಜ್ಞಾನ ಚಿತ್ರಗಳು, ಜೊತೆಗೆ ಆ, ಏನು ಬೇರೆ ಬೇರೆ ಗಣಿತದ ವಿಷಯಗಳು, ಈ ಸೂತ್ರಗಳನ್ನ ಇವೆಲ್ಲ ಬರ್ಸೋದ್ರಿಂದ ಮಕ್ಕಳಿಗೆ ಪ್ರತಿ ದಿವಸ ಅದನ್ನ ಗಮನಿಸೋದ್ರಿಂದ ಒಂದು ಚಿತ್ರ ಸಾವಿರ ಪದಗಳಿಗೆ ಸಮ. ಆ ಮೂಲಕ ಅವ್ರ ಕಲಿಕೆಗೆ ಇನ್ನೂ ಹೆಚ್ಚು ಅದು ಒತ್ತು ಕೊಟ್ಟಂಗೆ ಆಗ್ತದೆ. ಆ ಮೂಲಕ ಕಲಿಕೆ ಪರಿ ಪರಿಪೂರ್ಣವಾಗಿ ಅವ್ರ ಮನಸ್ಸಲ್ಲಿ ಉಳಿತದೆ ಅನ್ನೋ ದಿಸೆಯಲ್ಲಿ ನಾವು ಈ ಚಿತ್ರಕ್ಕೆ ಅಕ್ಷರ ಅಂದಚಂದ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಹೆಸರಿಟ್ಕೊಂಡಿದೀವಿ.
ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಈ ಹಿಂದೆ ಕೊಳಕು ಪ್ರದೇಶದಂತಿದ್ದ ಶಾಲೆ ಈಗ ಕಂಗೊಳಿಸುತ್ತಿದೆ. ಶಾಲೆಗೆ ಬರಲು ತಮಗೆಲ್ಲ ಖುಷಿಯಾಗುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಈ ತರ ನಾವು ನೋಡಿದ್ರಿಂದ ನಮ್ಮ ವಿದ್ಯಾಭ್ಯಾಸಕ್ಕೂ ಬಹಳ ಅನುಕೂಲವಾಗಿದೆ. ಇದರಿಂದ ನಾನು ಎಲ್ಲ ನೋಡ್ಬಿಟ್ಟು ನಮ್ಗೆ ಪ್ರತಿದಿನ ಬರ್ಬೇಕು, ಇದನ್ನ ನೋಡಿ ದಿನ ನೋಡ್ತಾ ಇರ್ಬೇಕು ಅನ್ಸುತ್ತೆ ಸರ್. ಮೊದ್ಲು ಎಷ್ಟ್ ಚೆನ್ನಾಗಿತ್ತು ಎಲ್ಲ, ಆ ಇವಾಗ ನೋಡ್ತಾನೆ ಇರ್ಬೇಕು, ನಮ್ ಪೇರೆಂಟ್ಸ್ಗೆಲ್ಲ ತೋರ್ಸ್ಬೇಕು ಅಂತೆಲ್ಲ ಅನ್ಸುತ್ತೆ. ನೋಡಾದ್ಮೇಲೆ ಎಲ್ಲಾ ಮನ್ಸಿಗೂ ತುಂಬಾ ಖುಷಿ ಆಗುತ್ತೆ ಸರ್. ಇವು ಆರಾಮಾಗಿ ನಾವು ಓದ್ಕೊಳ್ಳೋದೇ ಬೇಡ ಸರ್, ದಿನ ಓಡಾಡ್ತಾ ನೋಡ್ತಾ ನೋಡ್ತಾನೆ ತಲೆಗ್ ಬಂದ್ಬಿಡ್ತಾವ್.
ಬಹಳ ಅತ್ಯುತ್ತಮವಾಗಿ ನಮ್ಮ ಶಾಲೆಗೆ ವಿಜ್ಞಾನದ ಚಿತ್ರಗಳನ್ನು ಮತ್ತು ಸಾಧಕಿಯರ ಚಿತ್ರಗಳನ್ನು, ವಿಜ್ಞಾನಿಗಳ ಚಿತ್ರಗಳನ್ನು, ಗಣಿತಕ್ಕೆ ಸಂಬಂಧಿಸಿದ ಚಿತ್ರಗಳನ್ನು ಎಲ್ಲಗಳನ್ನು ನಮ್ಮ ಶಾಲೆಯಲ್ಲಿ ಹಾಕಿ ನಮಗೆ ಓದುವ ಓದುವ ನೋಡಿದ ಹಾಗೆ ಬಂದ್ಬಿಡ್ಬೇಕು ಆ ತರ ಮಾಡಿದ್ದಾರೆ. ಮೊದಲಿಗೆ ಶಾಲೆಗೆ ಬರ್ಬೇಕಾದ್ರೆ ಈ ಶಾಲೆನಪ್ಪ ಹೆಂಗೈತಿ, ಈ ಶಾಲೆಗ ಬರೇ ಬರ್ಬಾರ್ದಪ್ಪ ಹಂಗ ಹಿಂಗ ಅನ್ಸುತ್ತೆ. ಇವಾಗ ಬರೇ ಶಾಲೆ ನೋಡಿದ ತಕ್ಷಣ ಶಾಲೆಗೆ ಹೋಗ್ಬಿಡ್ಬೇಕು ಅನ್ಸುತ್ತ.
ಒಟ್ಟಾರೆ ಪೊಲೀಸ್ ಅಧಿಕಾರಿಗಳ ಈ ಕಾರ್ಯದಿಂದ ಅವ್ಯವಸ್ಥೆಯ ಆಗರವಾಗಿದ್ದ ಸರ್ಕಾರಿ ಶಾಲೆ ಹೊಸ ರೂಪ ಪಡೆದುಕೊಂಡು ಕಂಗೊಳಿಸುತ್ತಿದೆ. ಸಾರ್ವಜನಿಕರಿಂದಲೂ ಆರಕ್ಷಕರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ.